ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಇದು ರೆಸೊನೇಟ್ ಆದರೆ ನೀವು ತಗೊಳ್ಳಿ, ಇಲ್ಲಾಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ. ಮೂರನೇ ವ್ಯಕ್ತಿ ಮತ್ತು ನಿಮ್ಮ ವ್ಯಕ್ತಿಗಳ ನಡುವೆ ಯಾವ ಎನರ್ಜಿ ಇದೆ, ಏನು ಯೋಚನೆ ಮಾಡ್ತಾ ಇದ್ದಾರೆ, ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ. ಇಬ್ಬರ ಮಧ್ಯೆ ಏನು ನಡೀತಾ ಇರ್ಬೋದು ಅಂತಲೂ ನೋಡೋಣ. ಮತ್ತು ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಎಲ್ಲೋ ಟ್ರಿಪ್ ಹಾಕೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಎಲ್ಲೋ ಔಟ್ಸೈಡ್ ಹೋಗೋದ್ರ ಕಡೆ ಯೋಚನೆ ಮಾಡ್ತಾ ಇರ್ಬೋದು. ಫ್ಯೂಚರಲ್ಲಿ ಈ ಊರನ್ನು ಬಿಟ್ಟು ಹೋಗೋಣ ಅನ್ನೋ ಒಂದು ಯೋಚನೆಯಲ್ಲಿ ಅವರು ಇರ್ಬೋದು. ಈ ಜಾಗನ ಬಿಟ್ಟು ಹೋಗುವಂಥ ಪರಿಸ್ಥಿತಿಗಳು ಬರ್ಬೋದು, ಇಲ್ಲ ಎಲ್ಲೋ ಪ್ರಯಾಣ ಕೂಡ ಮಾಡಿರ್ಬೋದು ಅವರು. ಮತ್ತು ಅವ್ರ ಹತ್ರ ತುಂಬ ದುಡ್ಡಿನ ಅವಶ್ಯಕತೆಗಳು ಇರ್ಬೋದು, ಯಾರಿಗೋ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇಬ್ಬರ ಮಧ್ಯೆ ಆ ಒಂದು ಫೈನಾನ್ಷಿಯಲಿ ಬಗ್ಗೆ ಯೋಚನೆ ನಡೀತಾ ಇರ್ಬೋದು. ದುಡ್ಡು ಕೊಡ್ತಾ ಇರುವಂಥದ್ದು, ಇಸ್ಕೊಳ್ಳುವಂಥದ್ದು, ಅವರು ಇಬ್ಬರು ಕೂಡ ದುಡ್ಡಿನ ವಿಚಾರದಲ್ಲಿ ಮಾತುಕತೆಗಳನ್ನು ನಡೆಸ್ತಾ ಇರ್ಬೋದು. ಇದು ಈ ಥರ ಯಾಕೆ ಆಗ್ತಿದೆ ಅಂತ ಕೆಲವರು ಯೋಚನೆ ಮಾಡ್ತಾ ಇರೋದಾದರೆ, ಇಲ್ಲಿ ಹುಟ್ಟಿದಾಗ್ಲಿಂದ ಬಂದಿರುವಂಥದ್ದೇ ಈ ರೀತಿ, ಅಂದರೆ ಥರ್ಡ್ ಪಾರ್ಟಿನ ಸಿಚುವೇಶನ್ನ ಎದುರಿಸುವಂಥದ್ದು ಕೆಲವ್ರಿಗೆ. ಮತ್ತು ಇಲ್ಲಿ ತುಂಬ ಸ್ಟ್ರಾಂಗ್ ಇರುವಂಥ ಪರ್ಸನ್ ಅವರು, ತುಂಬ ಒಂದು ಲೀಡರ್ ಕ್ವಾಲಿಟಿ ಇರುವಂಥ ಪರ್ಸನ್ ಆಗಿದ್ದರು ಅವರು. ಆದ್ರೂ ಕೂಡ ಇಂಥ ಒಂದು ಅವಕಾಶಗಳನ್ನು ಬಿಟ್ಟು ನಾನು ಯಾಕೆ ಅಲ್ಲಿಗೆ ಹೋದೆ ಅನ್ನೋ ಒಂದು ಕನ್ಫ್ಯೂಷನ್ಸ್ ಅವ್ರಿಗಿರ್ಬೋದು. ಮತ್ತು ನಾನು ದುಡ್ಡಿನ ಕಡೆ ಹೆಚ್ಚಿನ ಗಮನನ ಕೊಡಬೇಕಿತ್ತು, ಅದನ್ನು ಬಿಟ್ಟು ಯಾಕೆ ಈ ಥರ ಅವ್ರಿಗೆ ತುಂಬ ಗಿಲ್ಟ್ ಆಗ್ತಾ ಇರುವಂಥದ್ದು. ಅವರನ್ನು ಅವರು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ನಾನು ಮಾಡಿದ ಸರಿನಾ ಅಂತ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ನಿಮ್ಮ ಪರ್ಸನ್ಗೆ. ಏನೋ ಒಂದು ಅಚೀವ್ನ ಮಾಡಿದ್ದೀನಿ ಅನ್ನೋ ಒಂದು ಫೀಲಲ್ಲಿ ಅವರಿದ್ದರು. ಬಟ್ ಇವಾಗ ಅವ್ರಿಗೆ ಹೋಗ್ತಾ ಹೋಗ್ತಾ ಅವ್ರಿಗೆ ಅದು ಒಂಥರ ಹಿಂಸೆ ಅನ್ನೋ ರೀತಿಯಲ್ಲಿ ಆಗ್ತಾ ಇರ್ಬೋದು ಇಬ್ಬರ ಮಧ್ಯೆ, ಮೂರನೇ ವ್ಯಕ್ತಿ ಮತ್ತು ನಿಮ್ಮ ವ್ಯಕ್ತಿಗಳ ಮಧ್ಯ. ಅದು ಸ್ಟಾರ್ಟಿಂಗಲ್ಲಿ ತುಂಬ ಖುಷಿಯಾಗಿ ಇದ್ದರು, ಒಂದೇನೋ ಒಂದು ಅವರು ಕೂಡ ನಿಮ್ಮ ಮೂರನೇ ವ್ಯಕ್ತಿಗಳು ಕೂಡ ಒಂದು ಫೈನಾನ್ಷಿಯಲಿ ಇವರಿಂದ ಹೆಲ್ಪ್ ಆಗುತ್ತೆ ಅನ್ನೋದ್ರ ಕಡೆ ಗಮನನ ಕೊಟ್ಟಿದ್ರು. ಬಟ್ ಇಲ್ಲಿ ಅವರಿಂದ ಆಗ್ತಾ ಇರುವಂಥದ್ದು ಕಡಿಮೆ ಆಗಿದೆ ಅನ್ನೋ ಒಂದು ಬೇಜಾರಲ್ಲಿ ಕೂಡ ಮೂರನೇ ವ್ಯಕ್ತಿ ಇರ್ಬೋದು. ಆರೋಗ್ಯ ಸಮಸ್ಯೆ ಬಗ್ಗೆ ಎದುರಿಸ್ತಾ ಇರ್ಬೋದು. ಇಬ್ರೂ ಕೂಡ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಯಾರೋ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಮೂರನೇ ವ್ಯಕ್ತಿ ಅವರನ್ನು ಎದುರಿಸ್ತಾ ಇರುವಂಥದ್ದು ಇದೆ. ಯಾಕಂದರೆ ನೀವು ಇಲ್ಲ ಅಂದರೆ ನಾನು ಡೆತ್ ಆಗಿಬಿಡ್ತೀನಿ ಅನ್ನೋ ಒಂದು ಭಯನ ಹುಟ್ಟಿಸಿರುವಂಥದ್ದು, ಎಂಡ್ ಆಗಿಬಿಡ್ತೀನಿ. ಹಂಗಾಗಿ ಅವರನ್ನು ಬಿಟ್ಟಿರೋದಕ್ಕೂ ಆಗದಿರುವಂಥ ಪರಿಸ್ಥಿತಿಲಿ ಅವ್ರು ಇರ್ಬೋದು. ಬಟ್ ಈಗ ಅವರು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ತಾ ಇರ್ಬೋದು. ಅವರ ನಿಮ್ಮ ಪರ್ಸನ್ ಆಗಿ ನಿಮ್ಮ ವ್ಯಕ್ತಿಗಳು ಮೂರನೇ ವ್ಯಕ್ತಿಗಳ ಜೊತೆ ಅವಾಯ್ಡ್ ಮಾಡ್ತಾ ಇರ್ಬೋದು. ಇಬ್ಬರ ಮಧ್ಯೆ ಒಂದು ಸ್ವಲ್ಪ ಈಗ ಸದ್ಯಕ್ಕೆ ಅವರಿಬ್ಬರ ಮಧ್ಯೆ ಅಷ್ಟೊಂದು ಅಟ್ರಾಕ್ಷನ್ ಇಲ್ಲ, ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರುವಂಥದ್ದು. ಅಲ್ಲಿ ಏನೋ ಪ್ರಾಬ್ಲಮ್ಸ್ ಆಗಿದೆ, ಅದನ್ನು ನಿಮ್ಮ ಮುಂದೆನೂ ಕೂಡ ತೋರಿಸ್ಕೊಳ್ದೇ ಇರೋ ರೀತಿಯಲ್ಲಿ ಇರ್ಬೋದು. ತುಂಬ ಗಿಲ್ಟ್ ಇದೆ ಅವ್ರಿಗೆ, ತುಂಬಾ ಗಿಲ್ಟ್ ಕಾಡ್ತಾ ಇರುವಂಥದ್ದು. ತುಂಬ ಬ್ಲ್ಯಾಕ್ ಮ್ಯಾಜಿಕ್ಸ್ ಇದೆ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಆಲ್ಮೋಸ್ಟ್ ಎಲ್ಲದರಲ್ಲೂ ಕೂಡ ತುಂಬ ಬ್ಲ್ಯಾಕ್ ಮ್ಯಾಜಿಸಸ್ ಕಾಣಿಸ್ತಿದೆ. ಎಲ್ಲವೂ ಕೂಡ ಮೂರನೇ ವ್ಯಕ್ತಿಗಳು ಯಾರಿದ್ದಾರೆ ಅವರು ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಇದು ಒಂದು ಜನರಲ್ ಆಗಿರೋದ್ರಿಂದ ಆಲ್ಮೋಸ್ಟ್ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆಗಳಿಂದನೇ ಇದು ನಿಮ್ಮ ಪರ್ಸನ್ ಮೂರನೇ ವ್ಯಕ್ತಿ ಹಿಂದೆ ಹೋಗಿರುವಂಥದ್ದು. ತುಂಬ ಜನಕ್ಕೆ ಈ ಥರ ಫೋನ್ ಕಾಲ್ಸ್ ನನಗೂ ಕೂಡ ಬರುವಂಥದ್ದು ಇತ್ತು. ಎಷ್ಟೊಂದು ಜನ ಹಿಂಗೆ ಕಾಲ್ ಮಾಡಿದರು ನನಗೂ ಕೂಡ. ಹಾಗಾಗಿ ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆನೇ ಎದುರಿಸ್ತಾ ಇದ್ದೀವಿ ಮ್ಯಾಮ್ ಅಂತ ಎಷ್ಟೋ ಜನ ನನಗೂ ಕೂಡ ಕಾಲ್ ಮಾಡಿದ್ದಾರೆ. ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರ, ಅವ್ರಿಗೂ ಕೂಡ ಆ ಪ್ರಾಬ್ಲಮ್ ಇದೆ.
ಮತ್ತು ಏನೋ ಒಂದು ಹೊಸದಾಗಿ ಇದನ್ನು ಬಿಟ್ಟು ಒಂದು ಹೊಸ ಜೀವನನ ಸ್ಟಾರ್ಟ್ ಮಾಡೋಣ ಅನ್ನೋ ಮೈಂಡಲ್ಲಿ ಕೆಲವರು ಇದ್ದಾರೆ. ನನ್ನ ಜೀವನ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ ಎಲ್ಲವೂ ಅವ್ರು ಅಂದ್ಕೊಂಡಿರೋ ಥರ ಆಗ್ತಾ ಇಲ್ಲದೆ ಇರುವಂಥ ಪರಿಸ್ಥಿತಿಲಿ ಇದೆ ಅವರ ಸಿಚುವೇಶನ್ ಅವರಿಬ್ಬರ ಮಧ್ಯ. ಕೆಲವರಿಗೆ ಇಲ್ಲಿ ನಿಮ್ಮ ಪರ್ಸನ್ ಜೊತೆ, ನಿಮ್ಮ ವ್ಯಕ್ತಿಗಳ ಜೊತೆ ಅವರು ಬೇರೆ ಊರಿಗೆ ಹೋಗುವಂಥ ಸನ್ನಿವೇಶಗಳು ಕೂಡ ಬರಬಹುದು. ಬಟ್ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿಗಳಿಗೆ ಪ್ರೊಟೆಕ್ಷನ್ ಇದೆಯಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಹೌದು, ಅವ್ರಿಗೆ ಪ್ರೊಟೆಕ್ಷನ್ ಇದೆ. ನಿಮ್ಮ ಪರ್ಸನ್ ನಿಮ್ಮ ಮೇಲೆ ಪ್ರೀತಿ ಇದ್ದರೆ ಅಲ್ಲಿ ದೂರ ದೂರ ಆಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮನ್ನು ಮಿಸ್ ಮಾಡಿಕೊಂಡು ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವೇ ಬೇಕು ಅಂತ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಕೂಡ ನೋವಾಗ್ತಿದೆ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಅಂತ ಒಂದು ನೋವು ಅವ್ರಿಗೂ ಕೂಡ ಆಗ್ತಾ ಇರುವಂಥದ್ದು. ನಿಮ್ಮನ್ನು ಬಿಟ್ಟು ಅವರನ್ನು ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇಂಡಿಪೆಂಡೆಂಟಾಗಿ ಅವರನ್ನು ಬಿಟ್ಟು ಬಂದುಬಿಟ್ಟೆ ನಾನು ಅನ್ನೋ ಒಂದು ಗಿಲ್ಟ್ ಅವ್ರಿಗೆ ಕಾಡ್ತಾ ಇರುವಂಥದ್ದು. ಅವ್ರು ಅಂದ್ಕೊಂಡಿದ್ದೇ ಬೇರೆ, ಇಲ್ಲಿ ಆಗಿದ್ದೇ ಬೇರೆ ಅನ್ನೋ ರೀತಿಯಲ್ಲಿ ಅವರು ತುಂಬಾ ಟೆನ್ಷನನ್ನು ಮಾಡ್ಕೊಂಡಿರುವಂಥದ್ದು. ತುಂಬ ಖುಷಿಯಾಗಿ ಇರ್ತೀನಿ ಅಂತ ಅಂದ್ಕೊಂಡಿದ್ರು, ಬಟ್ ಅಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ. ಅಲ್ಲೂ ಕೂಡ ಇಲ್ಲೂ ಕೂಡ ಬ್ಯಾಲೆನ್ಸಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿರ್ಬೋದು ಅವರಿಗೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.